ಏನು?
What, which, where, when, why, how, who, whom, whose, I, you, she, he, they, we, our, your, that, this, there, her, their, him, her, them, his, her, from her, from him, from them, so, but, because, to, from, in, then, with, today, yesterday, near, come, came, go, went, write, wrote, read, sleep, slept, sit, sat, stand, stood, see, saw, sing, sang, ಮಾರು sale, sold, eat, ate, drink, drank, ask, asked, kill, killed, try, tried, become, became, bring, brought, wake, woke, dance, danced, hold, hold, held, play, played, do, did, feel, felt, learn, learnt, give, gave, keep, kept, tell, told, send, sent, think, thought, teach, taught, call, called, meet, met, die, died, purchase, purchased, smile, smiled, wish, wished, wore, wear, wore, leave, left, fight, fought, find, found, like, liked, call, open, opened, close, closed.
ಯಾವುದು? ಎಲ್ಲಿ? ಯಾವಾಗ? ಯಾಕೆ? ಹೇಗೆ? ಯಾರು? ಯಾರನ್ನು? ಯಾರ? ನಾನು? ನೀನು? ಅವಳು? ಅವನು? ಅವರು? ನಾವು? ನಮ್ಮ? ನಿಮ್ಮ? ಅದು? ಇದು? ಅಲ್ಲಿ? ಅವರ? ಅವರ? ಅವನಿಗೆ? ಅವಳಿಗೆ? ಅವರಿಗೆ? ಅವನ? ಅವಳ? ಅವಳಿಂದ? ಅವನಿಂದ? ಅವರಿಂದ? ಆದ್ದರಿಂದ? ಆದರೆ? ಏಕೆಂದರೆ? ಗೆ? ಇಂದ? ರಲ್ಲಿ? ನಂತರ? ಜೊತೆ? ಈ ದಿನ? ನಿನ್ನೆ? ಆ, ಹತ್ತಿರ? ಬಾ? ಬಂದೆ? ಹೋಗು? ಹೋದೆ? ಬರೆ? ಬರೆದೆ? ಓದು? ಮಲಗು? ಮಲಗಿದೆ? ಕುಳಿತುಕೋ? ಕುಳಿತುಕೊಂಡೆ? ನಿಲ್ಲು? ಕುಳಿತುಕೊಂಡೆ? ನೋಡು? ನೋಡಿದೆ? ಆಡು? ಆಡಿದೆ? ಮಾರು? ಮಾರಿದೆ? ತಿನ್ನು? ತಿಂದೆ? ಕುಡಿ? ಕುಡಿದೆ? ಕೇಳು? ಕೇಳಿದೆ? ಸಾಯಿಸು? ಸಾಯಿಸಿದೆ? ಪ್ರಯತ್ನಿಸು? ಪ್ರಯತ್ನಿಸಿದೆ? ಆಗು? ಆದೆ? ತಾ? ತಂದೆ? ಏಳು? ಎದ್ದೆ? ಕುಣಿ? ಕುಣಿದೆ? ಹಿಡಿ? ಹಿಡಿದೆ? ಎಳ್ದೆ? ಆಡು? ಆಡಿದೆ? ಮಾಡು? ಮಾಡಿದೆ? ಅನಿಸಿಕೆ? ಅನಿಸಿತು? ಕಲಿ? ಕಲಿತೆ? ಕೊಡು? ಕೊಟ್ಟೆ? ಇಡು? ಇಟ್ಟೆ? ಏಳು? ಹೇಳಿದೆ? ಕಳಿಸು? ಕಳಿಸಿದೆ? ಯೋಚಿಸು? ಯೋಚಿಸಿದೆ? ಕಲಿಸು? ಕಲಿಸಿದೆ? ಕರೆ? ಕರೆದೆ? ಭೇಟಿ ಮಾಡು? ಭೇಟಿ ಮಾಡಿದೆ? Sai? ಸತ್ತೆ? ಕೊಂಡುಕೋ? ಕೊಂಡುಕೊಂಡೆ? ನಗು? ನಕ್ಕಿದೆ? ಶುಭಾಶಯ? ಶುಭಾಶಯ ಹೇಳಿದೆ? ಹಾಕಿಕೋ? wear? ಹಾಕಿಕೊಂಡೆ? ಬಿಡು? ಬಿಟ್ಟೆ? ಜಗಳವಾಡು? ಜಗಳವಾಡಿದೆ? ಹುಡುಕು? ಹುಡುಕಿದೆ? ಇಷ್ಟ? ಇಷ್ಟಪಟ್ಟೆ? ತೆರೆ? ತೆರೆ ತೆರೆ? ತೆರೆದೆ? ಮುಚ್ಚು? ಮುಚ್ಚಿದೆ. Good.